ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಯಳಂದೂರು ಪಟ್ಟಣದ ಎಸ್ ಡಿವಿಎಸ್ ಶಾಲೆಯ ಶಿಕ್ಷಕಿ ಭಾನುಮತಿರವರು ಮಂಗಳವಾರ ಇದೇ ಶಾಲೆಯ ಐದನೇ ತರಗತಿಯ ಗುರುಪ್ರಸಾದ್ ಎಂಬ ವಿದ್ಯಾರ್ಥಿಯ ಮೇಲೆ ಜಾಮೆಟ್ರಿ ಬಾಕ್ಸ್, ಕಡ್ಡಿ ಹಾಗೂ ಕೈಯಿಂದ ಹಲ್ಲೆ ನಡೆಸಿದ್ದಾರೆ. ಈ ಹಿನ್ನೆಲೆ ಪೋಷಕರು ಆದ ಶಿವಕುಮಾರ್ ಯಳಂದೂರು ಪೊಲೀಸ್ ಠಾಣೆಗೆ ದೂರು ದಾಖಲಿಸಿದ್ದಾರೆ. ಮಧ್ಯವಾರ್ಷಿಕ ಪರೀಕ್ಷೆ ನಡೀತಾ ಇದ್ದು, ಪರೀಕ್ಷಾ ಸಮಯದಲ್ಲಿ ಈತ ಶೌಚಾಗೃಹಕ್ಕೆ ಹೋಗಬೇಕು ಅಂತ ಶಿಕ್ಷಕಿಯ ಅನುಮತಿಯನ್ನ ಕೇಳಿದ್ದಾನೆ. ಆದರೆ ಶಿಕ್ಷಕಿ ಈತನಿಗೆ ಅನುಮತಿಯನ್ನ ಕೊಟ್ಟಿಲ್ಲ. ಆದರೂ ಕೂಡ ಈತ ತೆರಳಿದ್ರಿಂದ ಕುಪಿತಗೊಂಡ ಶಿಕ್ಷಕಿ ಈತನ ಮೇಲೆ ತೀವ್ರ ಗಾಯಗೊಂಡಿದ್ದು ಕುಸಿದ ಬಿದ್ದ ಪರಿಣಾಮ ತಕ್ಷಣ ಆಸ್ಪತ್ರೆಗೆ ದಾಖಲು ಮಾಡಿ ಠಾಣೆಯಲ್ಲಿ ಶಿಕ್ಷಕಿಯ ಮೇಲೆ ಹಾಗೂ ಸಂಸ್ಥೆಯ ಮೇಲೆ ಪ್ರಕರಣ ದಾಖಲಾಗಿ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಈ ಸಂಬಂಧ ಬುಧವಾರ ಡಿಡಿಪಿಐ ಚಂದ್ರ ಪಾಟೀಲ್ ರವರು ಭೇಟಿ ಎಸ್ ಡಿವಿಎಸ್ ಸಂಸ್ಥೆಗೆ ಭೇಟಿ ನೀಡಿ ಸಮಸ್ಯೆ ಬಗ್ಗೆ ಮಾಹಿತಿ ಪಡೆದು ತಕ್ಷಣದಿಂದಲೇ ಭಾನುಮತಿ ಶಿಕ್ಷಕಿಯಿಂದ ಕರ್ತವ್ಯದಿಂದ ವಜಾ ಮಾಡಬೇಕು ಅಂತ ತಿಳಿಸಿದ್ರು. ನಂತರ ಸಂಸ್ಥೆಯಲ್ಲಿ ಮಕ್ಕಳಿಗೆ ಸಂಬಂಧ ಮೂಲಭೂತ ಸಮಸ್ಯೆಗಳ ಬಗ್ಗೆ ಮಾಹಿತಿ ಕೂಡಲೇ ಅದನ್ನ ಸರಿಪಡಿಸಿ, ಇಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಸಂಸ್ಥೆ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಬಿಇಒ ಮಾರಯ್ಯ, ಪಬ್ಲಿಕ್ ಶಾಲೆಯ ಪ್ರಾಂಶ್ ಉಪ ಪ್ರಾಂಶುಪಾಲ ನಂಜುಂಡಯ್ಯ ಹಾಗೂ ಪೋಷಕರು ಹಾಜರಿದ್ದರು.
ನೋಡಿ ನಾನು ಅದಕ್ಕೆ ಬಂದು ಪತ್ರಿಕೆ ನಾನು ಯಾರಿಗೂ ಫೋನ್ ಮಾಡಿರಲಿಲ್ಲ, ಮಾಹಿತಿ ಇರಲಿಲ್ಲ. ಪತ್ರಿಕೆ ಬೆಳಗ್ಗೆ ನೋಡಿದ ತಕ್ಷಣ ಅದಕ್ಕೆ ನಾನು ಬೆಳಗ್ಗೆ ಹೇಳಿದ್ರು. ಒಂದು ನಾನು ಹೆಡ್ ಮಾಸ್ಟರ್ಸ್ಗೆ ಹೆಡ್ ಮಾಸ್ಟರ್ಗೆ ಎನ್ಕ್ವೈರಿ ಮಾಡಿದೆ, ಮತ್ತು ಮ್ಯಾನೇಜ್ಮೆಂಟ್ಗೂ ಎನ್ಕ್ವೈರಿ ಮಾಡಿದೆ. ನನಗೆ ಮೇಲ್ನೋಟಕ್ಕೆ ಕಂಡಿದ್ದು ಏನು ಅವತ್ತಿನ ಏನು ಅವಾಗಿನ ಏನು ಮಾತನಾಡ್ತೀರಿ ಹಂಡ್ರೆಡ್ ಪರ್ಸೆಂಟ್ ಟೀಚರ್ ಕಡೆ ತಪ್ಪಾಗಿದೆ, ಆಯಿತಾ. ಮತ್ತು ನಾನು ಮಕ್ಕಳನ್ನ ವಿಚಾರಿಸಿದೆ, ನಾಗರಾಜ್ ಅವ್ರು ಬಂದು ಯಾಕೆ ಸರ್ ನಿಮಗೆ ವಿಚಾರಣೆ ಮಾಡಬೇಕಾಯ್ತು. ಮಕ್ಕಳು ವಿಚಾರಿಸ ಮಕ್ಕಳು ಕೂಡ ಅದೇ ಹೇಳ್ತಾರೆ, ಹೌದು ನಮ್ಗೆ ಹೊಡಿತಾ ಇದ್ರು ಅವಾಗಿಂದ, ಯಾವಾಗಂದ್ರೆ ನಾಲ್ಕನೇ ಕ್ಲಾಸಿಂದ ಹೊಡಿತಿದ್ರು ಅಂತ ಹೇಳ್ತಾರೆ. ಒಂದು ಅದನ್ನ ಗಮನಿಸ್ಬೇಕಾದ ಹೆಡ್ ಮಾಸ್ಟರ್ ಕರ್ತವ್ಯ. ನಾನು ಅವ್ರಿಗೆ ಅವಾಗಲೇ ಬೈದೆ ಒಳಗಡೆ, ಅವ್ರು ಸೂಪರ್ವಿಷನ್ ಸರಿಯಾಗಿ ಮಾಡಿಲ್ಲ, ಸೂಪರ್ವಿಷನ್ ಮಾಡಿವೆಲ್ಲ ಆಯ್ತಿರ್ಲಿಲ್ಲ. ಯಾವುದೋ ಸಣ್ಣದ ಘಟನೆ ಆದಾಗ ಅವಾಗಲೇ ಎಚ್ಚರಿಕೆ ಕೊಡಬೇಕಾದ್ರೆ ಮ್ಯಾನೇಜ್ಮೆಂಟ್ ಕೆಲಸ ಇದೆ, ಹೆಡ್ ಮಾಸ್ಟರ್ ಜವಾಬ್ದಾರಿ ಇದೆ. ಮತ್ತು ನಮ್ಮನ್ನು ಸಿ ಸಿ ಕ್ಯಾಮ್ರಾ ಫುಟೇಜಸ್ ಕೇಳಿದೆ ಮೊನ್ನೆ ಮೊನ್ನೆದು ಮೊನ್ನೆದು ಅದು ಇಲ್ಲ ಅಂತ ಹೇಳ್ತಾರೆ ಅವರು.
ಹ್ಞೂ ಹಾಂ ಅದೊಂದು ಕೇಳಿ ಸರ್ ಅದು. ಹ್ಞೂ
ಇವೆಲ್ಲ ಮ್ಯಾನೇಜ್ಮೆಂಟ್ ಕಡೆ ತಪ್ಪುಗಳು ಕಾಣಿಸ್ತಾ ಇದೆ. ಸೊ ಮತ್ತೆ ಹೆಡ್ ಮಾಸ್ಟರ್ ಕಡೆ ತಪ್ಪುಗಳು ಕಾಣಿಸ್ತಾ ಇದೆ. ಸೊ ಎಚ್ ಎಮ್ ಅಲ್ಲ ಹೊಡೆದಿರತಕ್ಕ ಟೀಚರು ಕೂಡ ನಾನು ಅದನ್ನ ಅವ್ರದ್ದು ಡೀಟೇಲ್ ಅವ್ರ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡಿ ಅಂತೆಲ್ಲ ಕೇಳಿದೆ. ಅಪಾಯಿಂಟ್ಮೆಂಟೇ ಮಾಡಿಲ್ಲ ಅವರು. ಮೇಜರಾಗಿ ಅದನ್ನ ಮಾಡ್ಬೇಕು, ಅವ್ರು ಫಸ್ಟ್ ಅಪಾಯಿಂಟ್ಮೆಂಟೇ ಮಾಡಿಲ್ಲ. ಒಂದು ಸೇವಾ ಪುಸ್ತಕ ಓಪನ್ ಮಾಡ್ಕೊಂಡು ಸುಮ್ಮನೆ ಇಟ್ಕೊಂಡ್ರೆ ಇವೆಲ್ಲ ಲ್ಯಾಪ್ಸಸ್. ನಾನು ಅದೇನು ನನ್ನ ನಾವು ಒಂದೇ ಒಂದು ನಿಮಿಷ ನಾನು ಕೇಳ್ಬಿಡ್ತೀನಿ.
ಸರ್ ಅವ್ರ ಅಪಾಯಿಂಟ್ಮೆಂಟ್ ಮಾಡ್ಕ ಸುಮ್ಮನೆ.
ನಾನು ನನ್ನ ಕಡೆಯಿಂದ ಏನು ಮಾಡಬೇಕು ಅದನ್ನು ಅವ್ರ ಮೇಲೆ ಕ್ರಮ ಮಾಡ್ತೀನಿ. ಮತ್ತು ಇದು ಅನ್ಏಡೆಡ್ ಸ್ಕೂಲ್ ಆದ್ರಿಂದ ಅವ್ರ ಮೇಲೆ ಕ್ರಮ ತಗೊಳ್ಳೋ ಅಧಿಕಾರ ಮ್ಯಾನೇಜ್ಮೆಂಟ್ಗೆ ಇದೆ. ನಾನು ಮ್ಯಾನೇಜ್ಮೆಂಟ್ ಅವ್ರಿಗೆ ಸ್ಟ್ರಿಕ್ಟಾಗಿ ಆಗಕ್ಕೆ ಹೇಳ್ತೀನಿ, ಆವಾಗಲೂ ಹೇಳಿದ ಒಳಗಡೆ ಇನ್ನು ಮುಂದೆ ಹೇಳ್ತೀನಿ. ಅವ್ರು ಇಮಿಡಿಯೇಟಾಗಿ ನಾಳೆಯಿಂದ ಅವರು ವಜಾ ಮಾಡ್ಬೇಕು ಅವರು, ಆಯಿತಾ. ನನಗೆ ಅದು ನಮ್ಮ ನಮ್ಮ ಎಂಪ್ಲಾಯ್ ಎಲ್ಲ ಅವರು ಗೌರ್ಮೆಂಟ್ ಸ್ಕೂಲ್ ಎಂಪ್ಲಾಯ್ ಆದರೆ ನಾವು ಕ್ರಮ ತಗೊಳ್ತೀವಿ. ಅನ್ ಅನ್ಏಡೆಡ್ ಸ್ಕೂಲ್ ಆದ್ರಿಂದ ಅವರೇ ಕ್ರಮ ತಗೋಬೇಕು. ಅವ್ರನ್ನ ಮತ್ತೆ ಏನೋ ಮುಂದುವರ್ಸೋದಾದ್ರೆ ನಮ್ಮ ಮ್ಯಾನೇಜ್ಮೆಂಟ್ ಮೇಲೆ ಸೀರಿಯಸ್ ಆದ ಕ್ರಮ ತಗೊಳ್ತೀವಿ. ಯಾಕಂದರೆ ಈ ಮಕ್ಕಳ ಹಕ್ಕುಗಳು ವೈಲೇಷನ್ ಆಗಿದೆ ಇಲ್ಲಿ. ಇದೊಂದೇ ಇವಂದೇ ಅಂತಲ್ಲ, ಬೇರೆ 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 ಇದನ್ನ ನೋಡಿದ್ರು ತಾವೆಲ್ಲ ಟಾಯ್ಲೆಟ್ ಹೇಳಿದ್ರಿ, ಇವೆಲ್ಲ ನೋಡಿದ್ರು ಕೂಡ ಮಕ್ಕಳ ಹಕ್ಕಿಗೂ ವೈಲೇಷನ್ಸ್ ಆಗಿರೋ ಮೇಲ್ನೋಟಕ್ಕೆ ಕಂಡು ಬರ್ತಿದೆ. ಅದು ಸಪ್ರೇಟಾಗಿ ನಾವು ಏನು ಕ್ರಮ ತಗೋಬೇಕು ಅದನ್ನು ತಗೊಂತೀವಿ. ಸದ್ಯಕ್ಕೆ ನಾನು ಮ್ಯಾನೇಜ್ಮೆಂಟ್ ಅವರಿಗೆ ಇನ್ಸ್ಟ್ರಕ್ಷನ್ ಕೊಡ್ತೀನಿ, ಆ ಸಂಬಂಧಪಟ್ಟ ಟೀಚರ್ನ ವಜಾ ಮಾಡಬೇಕು. ಮತ್ತು ಇದು ಸಂಬಂಧಪಟ್ಟ ಎಫ್ I R ಆಗಿದೆ, ಎಫ್ ಪೊಲೀಸ್ ಎನ್ಕ್ವೈರಿ ಬೇರೆ ಆಗುತ್ತೆ, ಅದರಲ್ಲಿ ಏನು ಕ್ರಮ ತಗೋದಾಗಲಿ ನನ್ನ as A D D P ಆಗಿ ನಾನು ಇನ್ಸ್ಟ್ರಕ್ಷನ್ ಕೊಡೋವ್ರಿಗೆ ತಕ್ಷಣದಿಂದ ಜಾರಿಗೆ ಬಂದು ನೋಟಿಸ್ ಕೊಟ್ಟವ್ರೆ.
ಬೇರೆ
ನೋಟಿಸ್ ಅದು ಯಾವುದು ಪ್ರಯೋಜನ ಆಗಲ್ಲ. ಮತ್ತು ಇವ್ರಿಗೆ ನೋಟಿಸ್ ಕೊಟ್ಟು ಉತ್ತರ ತಗೊಂಡು ಕ್ರಮ ತಗೋಬೇಕು ಅನ್ನೋದೇನಿಲ್ಲ ಅವ್ರ ಮೇಲೆ. ಅವ್ರು ಇಮಿಡಿಯೇಟ್ ಆಗಿ ಅವ್ರು ಈಗ ನಿನ್ನೆ ನಡೆದಿರೋ ಘಟನೆ ಅಲ್ಲ, ನೀವು ಇಮಿಡಿಯೇಟ್ ವಜಾ ಮಾಡಿ ಅವ್ರನ್ನ ವಜಾ ಮಾಡಿ ಮತ್ತೆ ಅವ್ರಿಗೆ ಏನು ಮಗುಗೆ ಟ್ರೀಟ್ಮೆಂಟ್ ಮಾಡಬೇಕು ಆ ಟ್ರೀಟ್ಮೆಂಟ್ನ ಕೊಡಿಸಿ.
ಅಲ್ಲ ಮಾಡೋ ಬಿಡಿ.
ಮತ್ತೆ ನಾನು ಅವಾಗ ಹೇಳಿದೆ, ಆಗಿರ್ತಕ್ಕಂಥ ಘಟನೆಯನ್ನ ಆದ್ಮೇಲೆ ಮುಚ್ಚುವಂಥ ಕೆಲಸ ಆಗಬಾರ್ದು.
ಆಗಬಾರ್ದು, ಹೌದು ಸರ್, ಅದು ಆಗಬಾರ್ದು ಸರ್. ಅದು ಹ್ಞೂ
ಅವ್ರು ಅದೇ ಅವ್ರ ಮಾತು ಅವಾಗ ನಾನು ಅವ್ರು ಎಲ್ಲರ ಮುಂದೆ ಹೇಳ್ತೀನಿ, ಅವ್ರು ಅದನ್ನೇ ಡಿಪೆಂಡ್ ಮಾಡಿದ್ರು, ಗೊತ್ತಾಗ್ಲಿಲ್ಲ ಗೊತ್ತಾಗಲ್ಲ ಅಂತ ಹೇಳಿ ಇವ್ರದ್ದು ಹೆಡ್ ಮಾಸ್ಟರ್ ಅದೇ ಮಾಡಿದ್ದಾರೆ. ಆಗದೆ ನಡ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಮುಂದೆ ಈ ಥರ ಘಟನೆಗಳು ಯಾವುದೇ ಕಾರಣಕ್ಕೂ ಮರುಕಳಿಸಬಾರ್ದು. ಮರುಕಳಿಸ್ದಂಗೆ ನೋಡ್ಕೊಳ್ಳೋದು ನಂದು ಜವಾಬ್ದಾರಿ ಇದೆ, ಮ್ಯಾನೇಜ್ಮೆಂಟ್ ಜವಾಬ್ದಾರಿ, ಎಚ್ ಎಮ್ದು ಜವಾಬ್ದಾರಿ ಇದೆ. ಆದ್ಮೇಲೆ ನಾವು ಮುಚ್ಚಾಕ್ತೀವಿ, ಕನ್ವಿನ್ಸ್ ಮಾಡ್ತೀವಿ, ಪೇರೆಂಟ್ಸ್ ಕರ್ದು ಮಾತಾಡ್ತೀವಿ, ಇದು ಆಚೆ ಬರೋದು ನೋಡ್ಕೊತೀವಿ, ಅದು ತಪ್ಪು ಮನಸ್ಥಿತಿ ನಮ್ಮದು.
ತಪ್ಪು.
ಆ ರೀತಿಯ ಮನಸ್ಥಿತಿ ಹೊಂದಿರೋದೇ ಅಪರಾಧ. ಅದನ್ನು ಕೂಡ ಅದೆಲ್ಲವೂ ನಾನು ಒಳಗಡೆ ಅವ್ರಿಗೆ ಮಾತಾಡಿದ್ದೀನಿ, ನಿಮ್ಮ ಮುಂದೆ ಹೇಳ್ತೀನಿ ಪೇರೆಂಟ್ಸ್ ಮುಂದೆ, ನೀವು ದಯಮಾಡಿ ಏನಿದೆ ನಿಮ್ಮ ಮಕ್ಕಳ ಹಕ್ಕುಗಳ ರಕ್ಷಣೆ ಮಾಡೋದು ನಿಮ್ಮದು ಹೊಣೆ ಇದೆ, ನಮ್ಮದು ಹೊಣೆ ಇದೆ. ಮುಂದೆ ಈ ಥರದ್ದು ಘಟನೆಗಳು ಯಾವುದೇ ಕಾರಣಕ್ಕೂ ಈ ಸಂಸ್ಥೆಯಲ್ಲಿ ಆಗದಂಗೆ ನಾನು ಒಂದು ಬಿಗಿಯಾದಂಥ ಒಂದು ಇನ್ಸ್ಟ್ರಕ್ಷನ್ ಅವ್ರಿಗೆ ಕೊಡ್ತೇನೆ. ನಾನು ಏನು ಅಬ್ಸರ್ವೇಷನ್ ಮಾಡಿದ್ದೀನಿ ಅದೆಲ್ಲವೂ ನಾನು ರೆಕಾರ್ಡ್ ತಗೊಂಡಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಲಿಖಿತವಾಗಿ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ತೀನಿ. ಭಾಳ ಮುಖ್ಯವಾಗಿ ನಮ್ಮ ಮಕ್ಕಳು ಈಗ ಒಂಬೈನೂರ ಇಪ್ಪತ್ತೊಂದು ಮಕ್ಕಳವ್ರೆ, ಒಂಬೈನೂರ ಇಪ್ಪತ್ತೊಂದು ಮಕ್ಕಳ ಹಕ್ಕುಗಳನ್ನು ಕಾಪಾಡೋದು ನಮ್ಮ ಜವಾಬ್ದಾರಿ. ಮತ್ತು ಇಲ್ಲಿ ಶಿಸ್ತಿನ ಹೆಸರಲ್ಲಿ ಅಥವಾ ಇನ್ನೇನೋ ಮಕ್ಕಳಿಗೆ ಓದಬೇಕು ಅನ್ನೋ ಹೆಸರಲ್ಲಿ ಮಕ್ಕಳಿಗೆ ಯಾವುದೇ ಥರದ ವೈಲೇಷನು ಮಾಡೋದು ಅಪರಾಧನೇ. ಅವರೊಬ್ಬರಿಗೆ ಅಂತಲ್ಲ, ಇರ್ತಕ್ಕಂಥ ಮತ್ತು ನಾನು ಅವರು ಕೇಳಿದೆ ಮೊದಲೇ, ಈ ಟೀಚರ್ದು ಏನಾದ್ರು ಪೊಲೀಸ್ ವೆರಿಫಿಕೇಷನ್ ಮಾಡಿಸಿದ್ರಾ ಅಂತೇಳಿ. ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳೋದನ್ನ ಪೊಲೀಸ್ ವೆರಿಫಿಕೇಷನ್ ಮಾಡಿಸ್ಬೇಕು, ಮಾಡ್ಸಿಲ್ಲ. ಸೊ ಇರ್ತಕ್ಕಂಥ ಈಗ ಯಾರು ವರ್ಕ್ ಮಾಡ್ತಾರೆ ಅಷ್ಟು ಜನ ಟೀಚರ್ಸ್ಗೂ ಅಷ್ಟು ಜನ ಸಿಬ್ಬಂದಿಗೂ ಪೊಲೀಸ್ ವೆರಿಫಿಕೇಷನ್ ಆಗಬೇಕು. ಅವ್ರು ಇನ್ನೆಲ್ಲ ಗೊತ್ತಾಗಬೇಕು ನಮಗೆ, ಅವ್ರು ಯಾರು ಏನು ಎತ್ತ ಇಲ್ಲಿಂದ ಅವ್ರ ಬ್ಯಾಕ್ಗ್ರೌಂಡ್ ಏನು ಗೊತ್ತಾಗಬೇಕು. ಅದು ಕೂಡ ಇನ್ಸ್ಟ್ರಕ್ಷನ್ ಕೊಡ್ತೇನೆ ಅವ್ರಿಗೆ. ಈಗ ಅವರೊಬ್ಬರು ಭಾನುಮತಿ ಇದೆಲ್ಲ, ಬೇರೆ ಎಲ್ಲ ಸ್ಟಾಫ್ ಏನಿದ್ದಾರೆ ಅಷ್ಟು ಸ್ಟಾಫ್ದು ಕೂಡ ನಾನು ಯಳಂದೂರು ಪೊಲೀಸ್ ಸ್ಟೇಷನ್ ಕೂಡ ಪತ್ರ ಹಾಕ್ತೀನಿ. ನಾನು ಇವ್ರದ್ದು ಎಷ್ಟು ಜನದ್ದು ಒಂದು ಬ್ಯಾಕ್ಗ್ರೌಂಡ್ ನನಗೆ ಬೇಕಾಗಿದೆ ತಗೊಳ್ತೀನಿ. ದಯಮಾಡಿ ಇದ್ರ ಮೇಲೆ ನಾನು ಮೇಲ್ನೋಟಕ್ಕೆ ಇವತ್ತೊಂದಿನ ಪ್ರಾಥಮಿಕ ವಿಚಾರಣೆ ನಡೆಸಿದ್ದೀನಿ. ಇನ್ನು ಡೀಟೇಲ್ ವಿಚಾರಣೆ ಮಾಡಿ ಮುಂದೊಂದು ಕ್ರಮಗಳು ಏನು ತಗೋಬೇಕು ಅಂತ ತಗೋತೀನಿ. ಇಷ್ಟು ನಾನು ನಿಮ್ಗೆ ಭೇಟಿ ಬಗ್ಗೆ ಹೇಳ್ತೀನಿ.
ಇವಾಗ ನಿಮ್ಮೆದುರಿಗೆ ಅವ್ರನ್ನ ರೆಸ್ಟಿಗೆ
ಪರಿಶೀಲನೆ ಮಾಡಿದ್ದೇನೆ. ಮೇಲ್ನೋಟಕ್ಕೆ ಮಾ ಆಡಳಿತ ಮಂಡಳಿ ಮತ್ತು ಶಿಕ್ಷಕಿ ಮಾಡಿರ್ತಕ್ಕಂಥ ತಪ್ಪು ಅಂತೇಳಿ ಕಂಡು ಬಂದಿದೆ. ಸೊ ಈ ಥರದ ಘಟನೆಗಳು ಯಾವುದೇ ಕಾರಣಕ್ಕೂ ಆಗಬಾರ್ದಿತ್ತು, ಆಗಿ ಆಗಿದೆ. ಈ ಸಂಬಂಧವಾಗಿ ನಾನು ಮ್ಯಾನೇಜ್ಮೆಂಟಿಗೆ ಆ ಘಟನೆಗೆ ಕಾರಣವಾದ ಶಿಕ್ಷಕಿಯ ಮೇಲೆ ಶಿಸ್ತು ಕ್ರಮ ಕೈಗೊಂಡು ಅವ್ರನ್ನ ಸೇವೆಯಿಂದ ವಜಾ ಮಾಡಲಿಕ್ಕೆ ಅವ್ರಿಗೆ ನಿರ್ದೇಶ ನಿರ್ದೇಶನವನ್ನು ಕೊಟ್ಟಿದ್ದೇನೆ. ಮತ್ತು ಇಲ್ಲಿ ಇರ್ತಕ್ಕಂಥ ಏನು ತೊಂದರೆಗಳು ಮತ್ತು ಲ್ಯಾಪ್ಸಸ್ ಇದೆ, ಅದು ಸರಿಪಡಿಸ್ಕೊಳ್ಳಿಕ್ಕೆ ನಾನು ಮ್ಯಾನೇಜ್ಮೆಂಟ್ಗೆ ಒಂದು ಬಿಗಿಯಾದಂಥ ಕ್ರಮ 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 ವಹಿಸಿ ಕ್ರಮ ವಹಿಸ್ತೇನೆ.
ಸರ್, ಇಲ್ಲಿ ಈ ಶಾಲೆ
ಏನು ಏನೇನು ಅದಕ್ಕೆ ನಾನು ಎಲ್ಲವನ್ನು ಪರಿಶೀಲನೆ ಮಾಡಿದ್ದೀನಿ. ಒಂದು ಮಗುವಿಗೆ ದಂಡನೆ ಮಾಡಿರ್ತಕ್ಕಂಥದ್ದು ಒಂದು ವಿಚಾರ ಆದರೆ, ಬೇರೆ ವಿಚಾರಗಳು ಕೂಡ ಲೋಪಗಳು ಕಾಣಿಸ್ತಾ ಇದೆ. ಆ ಲೋಪಗಳಿಗೆ ಸಂಬಂಧಪಟ್ಟಂತೆ ಆಡಳಿತ ಮಂಡಳಿಯವರಿಗೆ ಒಂದು ಬಿಗಿಯಾದ ಒಂದು ಸುತ್ತೋಲೆಯನ್ನು ಕೊಟ್ಟು ಕ್ರಮ ವಹಿಸಲಿಕ್ಕೆ ನಾನು ನಿರ್ದೇಶನ ಕೊಡ್ತೇನೆ.
ನೀವು ಮತ್ತೆ ತನಿಖೆ ನಡೆಸ್ತೀರಾ ಸರ್ ಇದು ಪ್ರಾಥಮಿಕ?
ಇಲ್ಲ, ಮತ್ತೆ ತನಿಖೆ ನಡೆಸಲ್ಲ. ನಾನು ಏನು ಇವತ್ತು ನೋಡಿದ್ದೇನೆ ಅದು ಮೇಲ್ನೋಟಕ್ಕೆ ಸತ್ಯ ಅಂತ ಕಂಡು ಬಂದಿದೆ. ಅದರ ಆಧಾರದ ಮೇಲೆ ನಾನು ಅವ್ರಿಗೆ ಒಂದು ಇನ್ಸ್ಟ್ರಕ್ಷನ್ ಕೊಡ್ತೇನೆ. ಏನು ಸುಧಾರಣೆ ಮಾಡ್ಕೋಬೇಕು ಮತ್ತು ಏನು ಬದಲಾವಣೆ ಮಾಡ್ಕೋಬೇಕು ಅದೆಲ್ಲವನ್ನು ಇನ್ಸ್ಟ್ರಕ್ಷನ್ ಕೊಡ್ತೇನೆ. ಆ ಸುಧಾರಣೆ ಮಾಡ್ಕೊಳ್ದೆ ಹೋದರೆ ಮುಂದಿನ ಕ್ರಮ ವಹಿಸ್ತಾರೆ.
ಸರ್, ಮುಖ್ಯವಾಗಿ
ಅವರು ಸಮಯ ನಿಗದಿ ಮಾಡ್ತೇವೆ, ಇಷ್ಟು ದಿನದೊಳಗೆ ಎಲ್ಲ ಸರಿ ಮಾಡ್ಬೇಕಂತ ಹೇಳಿ. ಅಷ್ಟರೊಳಗೆ ಸರಿ ಮಾಡ್ಕೊಂಡ್ರೆ ಮುಂದಿನ ಕ್ರಮ ಏನಿದೆ ಅದು ಮಾಡ್ತಾರೆ.
ಸರ್, ಇನ್ನೊಂದು ವಿಚಾರ, ಇನ್ನೊಂದು ಸೂಕ್ಷ್ಮವಾದ ವಿಚಾರ ಸರ್. ನಮ್ಮ ಯಳಂದೂರು ತಾಲೂಕಿನ ಕೆಲವು ಸರ್ಕಾರಿ ಏನು ಟೀಚರ್ಸ್ಗಳಿದ್ದಾರೆ, ಅವರು ರಾಜಕೀಯವಾಗಿ ಒಂದಷ್ಟು.